ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಬನ್ನಿ, ಇವತ್ತು ಸಿಕ್ಕಾಪಟ್ಟೆ ಚೆನ್ನಾಗಿರುವಂತಹ ಸಂಜೆಗೆ ಟೀ ಸ್ನ್ಯಾಕ್ಸ್ಗೋಸ್ಕರ ಒಂದು ಬಜ್ಜಿ ರೆಸಿಪಿನ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದಲೆ ನೋಡ್ತಾ ಇದ್ರೆ ದಯವಿಟ್ಟು ನಮಗೆ ಸಬ್ಸ್ಕ್ರೈಬ್ ಹಾಕಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಂತೀನಿ. ಹಾಗೆ ಲೈಕ್ ಮತ್ತೆ ಶೇರ್ ಮಾಡೋದನ್ನ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಸೊ ಬನ್ನಿ, ಆಗಿದ್ರೆ ತಡ ಮಾಡ್ದಲೆ ನೋಡ್ಕೊಂಡು ಬರೋಣ. ಸೊ ನಾನು ಫಸ್ಟು ಕಡಲೆ ಬೀಜ ಹಾಗೆ ಹುಚ್ಚೆಳ್ಳು ಅಥವಾ ಗುರೆಳ್ಳು ಮತ್ತೆ ಬಿಳಿ ಎಳ್ಳು ಇಷ್ಟನ್ನು ಕೂಡ ಡ್ರೈ ಆಗಿ ನೀಟಾಗಿ ಅದನ್ನ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಒಂದು ಮಾಡ್ತಾ ಇರೋ ಪ್ರಮಾಣ ಎಷ್ಟು ಬೇಕೋ ಅದಕ್ಕೆ ತಕ್ಕಂತೆ ನೀವು ತಗೋಬೇಕಾಗತ್ತೆ. ಇದಿಷ್ಟನ್ನು ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಿರೋದ್ರಿಂದ ಎಲ್ಲದನ್ನು 2 2 ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ನೀವು ಅದನ್ನ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೋಬಹುದು. ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ದೀನಿ ಅಂತ ಅಂದ್ರೆ, ಕಡಿಮೆ ಕ್ವಾಂಟಿಟಿ ಮಾಡ್ತಿದ್ದೀನಿ ಅಂತ ಅಂದ್ರೆ ಅದನ್ನ ರೆಡ್ಯೂಸ್ ಕೂಡ ಮಾಡ್ಕೋಬಹುದು. ಕಡಲೆಕಾಯಿ ಬೀಜ, ಎಳ್ಳು ಹಾಗೆ ಹುಚ್ಚೆಳ್ಳನ್ನ ನಾನು ಡ್ರೈ ರೋಸ್ಟ್ ಮಾಡಿ ಆದ್ಮೇಲೆ ಅದೇ ಪ್ಯಾನಲ್ಲಿ ನಾನು ಖಾರಕ್ಕನುಗುಣವಾಗಿ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಸ್ವಲ್ಪ ಪುದೀನ ಕೂಡ ಬಿಡಿಸಿ ತೊಳೆದು ಅದನ್ನ ಕೂಡ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ರೋಸ್ಟ್ ಮಾಡಿರುವಂತಹ ಪದಾರ್ಥಗಳು ತಣ್ಣಗಾಗ ಅಷ್ಟರಲ್ಲಿ ಒಂದು ಬೌಲ್ಗೆ ಸ್ವಲ್ಪ ನೀರು ಮತ್ತೆ ಉಪ್ಪನ್ನ ಹಾಕಿ ಎತ್ತಿಟ್ಕೊಂಡು ಅದಕ್ಕೆ ಈ ರೀತಿ ಬದನೆಕಾಯಿನ, ಅಂದ್ರೆ ನಾವು ಏನು ಎಣ್ಗಾಯಿಗೆ ಯೂಸ್ ಮಾಡ್ತೀವಲ್ಲ ಆ ತರ ಬದನೆಕಾಯಿನ ದಪ್ಪ ದಪ್ಪನಾಗಿ 3 ಪೀಸಸ್ನ ಮಾಡ್ಕೊಂಡು ಅದಕ್ಕೆ ಮಧ್ಯ ಮತ್ತೆ ಒಂದು ಸ್ಲೈಸ್ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಅಂದ್ರೆ ನಾವು ಫಿಲ್ಲಿಂಗ್ಗೆ ಯೂಸ್ ಆಗೋ ತರ ನೋಡ್ತಾ ಇರ್ಬೋದು ನೀವು ಯಾವ ಶೇಪಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹೀಗೆ ಕಟ್ ಮಾಡ್ಕೊಂಡು ಅದನ್ನ ಉಪ್ಪು ನೀರಿನಲ್ಲಿ ನಾನು ನೆನೆಸಿಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ತಣ್ಣಗಾಗಿರುವಂತಹ ಎಲ್ಲ ಪದಾರ್ಥಗಳು ಅಂದ್ರೆ ಎಳ್ಳು, ಗುರೆಳ್ಳು, ಅದೇ ತರ ಕಡಲೆಕಾಯಿ ಬೀಜ, ಮೆಣಸಿನ್ಕಾಯಿ ಏನೆಲ್ಲ ನಾನು ಡ್ರೈ ರೋಸ್ಟ್ ಮತ್ತೆ ಈ ತರ ಮೆಣಸಿನ್ಕಾಯಿನ ರೋಸ್ಟ್ ಮಾಡ್ಕೊಂಡಿದ್ನೋ ಅದೆಲ್ಲವನ್ನು ಕೂಡ ಒಂದು ಜಾರ್ಗೆ ಹಾಕೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಹೀಗೆ ತರಿ ತರಿಯಾಗಿ ನಾನು ಅದನ್ನ ರುಬ್ಬಿಟ್ಕೊಂತಾ ಇದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಹೀಗೆ ತಿನ್ಬೋದು ಇದನ್ನ. ಸ್ವಲ್ಪ ತುಪ್ಪ ಹಾಕೊಂಡು ಚಪಾತಿಗೆ ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಂಡು ತಿಂದ್ರೆ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನ ಕೂಡ ಒಂದ್ ಕಡೆ ಸೈಡಲ್ಲಿ ಇಟ್ಕೊಂಡು ನಾನು ಬಜ್ಜಿಗೆ ನಾರ್ಮಲ್ ಆಗಿ ಯೂಸ್ ಮಾಡುವಂತಹದ್ದು ಕಡಲೆ ಹಿಟ್ಟೆ ಅಲ್ಲ, ಸೊ ಹಾಗಾಗಿ ನಾನು ತಗೊಂಡಿರುವಂತಹ ಪ್ರಮಾಣಕ್ಕೆ ಅನುಗುಣವಾಗಿ ಕಡಲೆ ಹಿಟ್ಟಿಗೆ ಸ್ವಲ್ಪ ರುಚಿಗೆ ಉಪ್ಪು ಹಾಗೆ ಖಾರದ ಪುಡಿ, ಅದ್ರ ಜೊತೆ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತೆ ಅಡುಗೆ ಸೋಡಾನ ಕೂಡ ನಾನು ಇದಕ್ಕೆ ಯೂಸ್ ಮಾಡಿಕೊಂಡು ಸ್ವಲ್ಪ ಹೋಮ್ ಕಾಳನ್ನ ಕೂಡ ನಾನು ಹೀಗೆ ಕ್ರಷ್ ಮಾಡಿ ಹಾಕೊತಾ ಇದ್ದೀನಿ. ಈ ತರ ಬಜ್ಜಿನ ಟೀ ಜೊತೆ ತಿನ್ಲಿಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಿಸ್ ಮಾಡ್ದಲೆ ಟ್ರೈ ಮಾಡಿ ನೋಡಿ. ನಾನು ತಗೊಂಡಿರುವಂತಹ ಕಡಲೆ ಹಿಟ್ಟನ್ನ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರಾಕಿ ಗಂಟಿಲ್ಲದ ತರ ಅದನ್ನ ನೀಟಾಗಿ ಒಂದು ಮಿಕ್ಸಿಂಗ್ ಬೌಲಲ್ಲಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಸ್ವಲ್ಪ ನಮಗೆ ಕೋಟೆಡ್ ದಪ್ಪ ಇರಬೇಕು ಅಂದ್ರೆ ನೀವು ಆ ಒಂದು ಬ್ಯಾಟರ್ನ ಥಿಕ್ನೆಸ್ ಆಗಿ ಮಾಡ್ಕೊಳ್ಳಿ, ತುಂಬಾ ದಪ್ಪ ಬೇಡಿ. ನಾವು ಏನು ಮೆಣಸಿನ್ಕಾಯಿಗೆ ಅಂತ ಹೇಳಿ ಬಜ್ಜಿ ಹಿಟ್ಟನ್ನ ಕಲಸ್ಕೊಂತೀವೋ ಅದೇ ಹದದಲ್ಲಿ ನಾನು ಕಲಸ್ಕೊತಾ ಇದ್ದೀನಿ. ಸೊ ಇನ್ನೊಂದ್ ಕಡೆ ಎಣ್ಣೆನ ಕಾಯಕ್ಕಿಟ್ಟು ಅದು ಕಾಯೋದ್ ಒಳಗಡೆ ನಾನು ಒಂದು ಬೌಲ್ಗೆ ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂತಹ ಆನಿಯನ್, ಕ್ಯಾರೆಟ್, ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕಿ ಎಲ್ಲ ತರದ ಬೇಸಿಕ್ ಮಸಾಲಾ ಪೌಡರ್ಸ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು, ಖಾರದ ಪುಡಿ, ಜೀರಿಗೆ ಪುಡಿ, ಹಾಗೆ ಎಗ್ ಮಸಾಲ, ಅದ್ರ ಜೊತೆ garam masala, pepper powder, coriander powder, ಏನೆಲ್ಲ ಬೇಸಿಕ್ ಮಸಾಲ ಇರುತ್ತೆ ಅದನ್ನೆಲ್ಲ ಕೂಡ ಬೇಸಿಕ್ ಮಸಾಲ ಪೌಡರ್ನ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಸೊ ಎಣ್ಣೆ ಕಾಯೋದ್ರೊಳಗಡೆ ನಾನು ಕಟ್ ಮಾಡಿಟ್ಟಿರುವಂತಹ ಬದನೆಕಾಯಿನ ತಗೊಂಡು ಹೀಗೆ ಮೊದಲೇ ನಾವು ಜಾರಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಒಂದು ಪೌಡರ್ನ ನಾನು ಬದನೆಕಾಯಿಗೆ ನೀಟಾಗಿ ಹೀಗೆ ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಟಫಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ತುಂಬಾ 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 ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ನಾನು ಕೂಡ ಟ್ರೈ ಮಾಡಿದ್ದೆ ಅಂತ ನೀವು ಹಾಗೆ ಕಮೆಂಟಲ್ಲಿ ನನಗೆ ತಿಳಿಸಿ. ಸೊ ನಾನು ತಗೊಂಡಿರುವಂತಹ ಎಲ್ಲ ಬದನೆಕಾಯಿಗೂ ಆ ಥರ ಟಫಿಂಗ್ ಮಾಡಿ ಮುಂಚೆನೆ ಎತ್ತಿಟ್ಕೊಂಡು ಕಲಸಿರುವಂತಹ ಕಡಲೆ ಹಿಟ್ಟಿನಲ್ಲಿ ಹೀಗೆ ಅದನ್ನ ಡಿಪ್ ಮಾಡಿ ಎಣ್ಣೆಯಲ್ಲಿ ನಾನು ಕರ್ಕೊತಾ ಇದ್ದೀನಿ, ಅಂದ್ರೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ದೊಡ್ಡ ಪ್ಯಾನ್ಗೆ ಹಾಕ್ಬಿಟ್ಟಿದ್ದೆ ಆಯಿಲ್ನ. ಸೊ ಆಯಿಲ್ ಕಡಿಮೆ ಇತ್ತು ಅಂತ ಹೇಳಿ ಸುತ್ತು ಅದು ಬಿಟ್ಕೊಳತ್ತೆ ಅಂತ ಹೇಳಿ ಹೀಗೆ ಸ್ವಲ್ಪ ಬೆಂಡ್ ಮಾಡಿ ನಾನು ಅದನ್ನ ನೀಟಾಗಿ ಎಣ್ಣೆಲಿ ಡಿಪ್ ಆಗೋ ತರ ಇಡ್ತಾ ಇದ್ದೀನಿ. ಒಂದು ಹಾಫ್ ಅನ್ ಅವರ್ ಅಲ್ಲಿ ನಾವು ಈ ಒಂದು ಸ್ನಾಕ್ಸ್ನ ರೆಡಿ ಮಾಡ್ಬಿಡ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ ಸಾಸ್ ಜೊತೆಗೆ. ಸೊ ನೀಟಾಗಿ ಇದು ಎಲ್ಲವನ್ನು ಕೂಡ ಆಯಿಲಲ್ಲಿ ನಾನು ಡೀಪ್ ಫ್ರೈ ಮಾಡಿದ್ದೀನಿ. ತುಂಬಾ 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 ಚೆನ್ನಾಗಿ ಅದು ರೋಸ್ಟ್ ಆಗಿದೆ ಅಂತ ನನಗೆ ಅನಿಸಿದ ಮೇಲೆ ನಾನು ಅದನ್ನ ತೆಗಿತಾ ಇದ್ದೀನಿ. ನನಗೆ ಇದನ್ನೆಲ್ಲ ಮಾಡೋಕ್ಕೆ ಒಂದು ಹಾಫ್ ಆನ್ ಅವರ್ ಟೈಮ್ ಸಾಕಾಯ್ತು. ಸೊ ಕೆಲವೊಂದು ಕ್ಯಾಮ್ರಾ ಪೊಸಿಷನ್ ಆಗ್ಲಿ ಅದನ್ನ ಚೇಂಜ್ ಮಾಡ್ಕೊಳೋ ಅಷ್ಟ್ರಲ್ಲಿ ಸ್ವಲ್ಪ ಟೈಮ್ ಆಯ್ತಷ್ಟೇ. ನೋಡಿ, ಹೀಗೆ ನೀಟಾಗಿ ಅದು ಫ್ರೈ ಮಾಡ ಆದ್ಮೇಲೆ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ಡ್ರೈ ಹಾಗೆ ನಿಮಗೆ ತೋರ್ಸೋ ಅಷ್ಟರಲ್ಲೇ ನಾನು ಅದನ್ನ ತಿಂದೆ ಟೇಸ್ಟ್ ಹೇಗಿರುತ್ತೆ ನೋಡೋಣ ಅಂತ. ಹಾಗೆ ತಿನ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿತ್ತು. ನೋಡಿ, ಒಳಗಡೆ ನಾನು ಕಟ್ ಮಾಡಿದ್ಮೇಲೆ ಫಿಲ್ಲಿಂಗ್ ಮಾಡಿದ್ನಲ್ಲ, ಅದು ಈ ತರ ಬರುತ್ತೆ. ಅಂದ್ರೆ ಬದನೆಕಾಯಿ ಕೂಡ ನೀಟಾಗಿ ಫ್ರೈ ಆಗಿತ್ತು. ಅದನ್ನ ಮಧ್ಯಕ್ಕೆ ಕಟ್ ಮಾಡ ಆದ್ಮೇಲೆ ನಾನು ಆವಾಗ್ಲೇ ಇಟ್ಟಿರುವಂತಹ ಈರುಳ್ಳಿ ಕ್ಯಾರೆಟ್ ಮಿಶ್ರಣ ಏನಿತ್ತೋ ಅದನ್ನು ಕೂಡ ಇದ್ರೊಳಗಡೆ ಫಿಲ್ ಮಾಡಿ ತಿಂದ್ರೆ ಅಮೇಝಿಂಗ್, ಕಳ್ದೋಗೋದು ಗ್ಯಾರಂಟಿ. ಸೊ ಅದನ್ನ ಸಾಸ್ ಜೊತೆ ಡಿಪ್ ಮಾಡ್ಕೊಂಡ್ ತಿಂದ್ರಂತೂ ಇನ್ನೂ ಸೂಪರ್ ಆಗಿತ್ತು. ನಾನಂತೂ ತುಂಬಾನೇ ಎಂಜಾಯ್ ಮಾಡಿದೆ, ನೀವು ಕೂಡ ಟ್ರೈ ಮಾಡಿ. ಇದಾಗಿ ನೆಕ್ಸ್ಟ್ ನಾನು ನಿಮಗೆ ಒಂದು ಕುಚ್ಚನ್ನ ಹೇಗೆ ಹಾಕೋದು ಅಂತ ಕೂಡ ತೋರಿಸ್ತಾ ಹೋಗ್ತೀನಿ. ಸ್ನ್ಯಾಕ್ಸ್ ರೆಸಿಪೀಸ್ನ ತಿನ್ಕೊಂಡು ಹಾಗೆ ಟೈಮ್ ಪಾಸ್ ಆಗ್ಬೇಕಲ್ವಾ? ಸೊ ಹಾಗಾಗಿ ಮೊದಲನೇದಾಗಿ ನಾನು 6 ಅಥವಾ 7 ಎಳೆ ದಾರನ ತಗೋಬೋದು ನೀವು. ನಾನು ಇಲ್ಲಿ 7 ಎಳೆ ದಾರನ ತಗೊಂಡು ಅವೆಲ್ಲವನ್ನು ಕೂಡ ನಾಟ್ ಮಾಡಿ ರಿಂಗ್ ಬೀಡ್ಸ್ ಒಳಗಡೆಯಿಂದ ನೀಟಾಗಿ ಆ ಒಂದು ನಾಟ್ನ ತಗೊಂಡು ಒಂದು ಸಿಂಗಲ್ not ಹಾಕೊಂತ ಇದ್ದೀನಿ. ನೀವು ನೀಟಾಗಿ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಸಿಂಗಲ್ not ಏನ್ ಹೇಳಿ ಅಂತ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲದೂ ಕೂಡ ಡಬಲ್ ಕ್ರೋಶನೇ ಬರೋದು. ಸೊ ಸಿಂಗಲ್ not ಹಾಕ್ ಆದ್ಮೇಲೆ ಮತ್ತೆ ನಾನು 2 ಸಿಂಗಲ್ ನಾಟ್ನ ತಗೊಂತೀನಿ. ಅಂದ್ರೆ ಒಂದು ಕಂಬ ಬೇಕಲ್ಲ, ಅದಕ್ಕೋಸ್ಕರ. ಹೀಗೆ ಸಿಂಗಲ್ not 2 ತಗೊಂಡು ಆದ್ಮೇಲೆ ಸೂಜಿ ಮೇಲಿಂದ ದಾರ ತಗೊಂಡು ಮತ್ತೆ ನಾವು ಅದಕ್ಕೆ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾಗತ್ತೆ. ಸೊ ನಮ್ಗೆ ಈ ರಿಂಗ್ ಸುತ್ತ ಎಷ್ಟು ಡಬಲ್ ಕ್ರೋಶ ಹಿಡಿಯುತ್ತೋ ಅದಷ್ಟನ್ನು ಮಾಡ್ಕೊಂಡು ಹೋಗ್ಬೇಕು. ಇದರಲ್ಲಿ ಈ ಒಂದು ಡಿಸೈನ್ ಅಲ್ಲಿ ಎಲ್ಲವೂ ಕೂಡ ಡಬಲ್ ಕ್ರೋಶನೇ ನಾನ್ ಮಾಡಿರೋದು ಅಷ್ಟೇನೆ. ಸೊ ಸುತ್ತು ನನಗೆ 28 ಟೈಮ್ಸ್ ನಾನು ಡಬಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಫಸ್ಟ್ ನಾವೇನೋ ಸಿಂಗಲ್ not ತಗೊಂಡಿದ್ದೀನೋ ಅದನ್ನು ಕೂಡ ಕೌಂಟಿಂಗ್ ಅಲ್ಲಿ ನಾನು 28 ಡಬಲ್ ಕ್ರೋಶನ ಹಾಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಪ್ರತಿಯೊಂದು ಸಲ ನಾನು ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಅದನ್ನ ಮೇಲೆ ತೆಗೆದು ಆ ಸೂಜಿ ಮೇಲೆ ಮತ್ತೆ ದಾರ ತಗೊಂಡು ಆ ನಾಟ್ ಒಳಗಡೆ ಹೇಳ್ಕೊಂಡ್ರೆ ನಮಗೆ ಡಬಲ್ ಕ್ರೋಶ ಬಂದ್ಬಿಡುತ್ತೆ ಈಸಿಯಾಗಿ. ಹೀಗೆ 28 ನನಗೆ ಕೌಂಟಿಂಗ್ ಆದ್ಮೇಲೆ ನಾನು ಅದಕ್ಕೆ ಸಿಂಗಲ್ ನಾಟ್ನ ಹಾಕೊಂತ ಇದ್ದೀನಿ. ಸಿಕ್ಕಾಪಟ್ಟೆ ಸಿಂಪಲ್ ಆಗಿರುತ್ತೆ, ಮನೇಲಿ ನಾವೇ ಈಸಿಯಾಗಿ ನಮ್ಮ ಒಂದು ಸಿಲ್ಕ್ ಸ್ಯಾರಿಗಳಿಗೆ ಗ್ರ್ಯಾಂಡಾಗಿ ಲುಕ್ ಕೊಡುವಂತಹ ಒಂದು ಸಿಂಪಲ್ ಡಿಸೈನ್ ಅಂತಾನೆ ಹೇಳ್ಬೋದು. ಸ್ವಲ್ಪ ಪೇಷನ್ಸ್ ಇಂದ ಜಾಸ್ತಿ ಟೈಮ್ ತಗೊಳೋದ್ರಿಂದ ಪೇಷನ್ಸ್ ಇಂದ ಕೂತು ಹಾಕ್ಬೇಕಾಗತ್ತೆ. ಸೊ ನಾನು ಎರಡು ಜಾಯಿಂಟ್ ಮಾಡಾದ್ಮೇಲೆ ಮತ್ತೆ ಎರಡು ಸಿಂಗಲ್ ನಾಟ್ನ ತಗೊಂಡಿದ್ದೀನಿ. ಸಿಂಗಲ್ not ತಗೊಂಡು ಅದಕ್ಕೆ ತುಂಬಾ ಸಣ್ಣದಾಗಿರುವಂತಹ ಗೋಲ್ಡನ್ ಬೀಡ್ಸ್ನ ತಗೊಂಡಿದ್ದೀನಿ. ನಾನಿಲ್ಲಿ ಹಾಕಿ ಅಭ್ಯಾಸ ಇರೋದ್ರಿಂದ 3 ಬೀಡ್ಸ್ನ ಒಟ್ಟಿಗೆ ತಗೊಂಡಿದ್ದೀನಿ. 3 ಅಥವಾ 4 ಒಟ್ಟಿಗೆ ತಗೊಂಡು ಹಾಕ್ಬೋದು. ನನಗೆ ಆ ಗ್ರಿಪ್ ಈಸಿಗೆ ಸಿಗುತ್ತೆ. ನಿಮಗೆ ಸಿಗಲ್ಲ ಅಂದ್ರೆ ಒಂದೊಂದೇ ಬೀಡ್ಸ್ನ ತಗೊಂತಾ ಹೋಗಿ. ಒಂದು ಡಬಲ್ ಕ್ರೋಶ ಆದ್ಮೇಲೆ ಒಂದು ಬೀಡ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬೀಡ್ಸ್ನ ಯಾವುದೇ ಕಾರಣಕ್ಕೂ ಲಾಕ್ ಮಾಡ್ತಾ ಇಲ್ಲ. ಬೀಡ್ಸ್ನ ಆ್ಯಡ್ ಮಾಡಿ ತಕ್ಷಣನೇ ನಾನು ಸೂಜಿ ಮೇಲೆ ದಾರ ತಗೊಂಡು ಡಬಲ್ ಕ್ರೋಶನ ರನ್ನಿಂಗ್ ಮಾಡ್ತಾ ಇದ್ದೀನಿ. ಸೊ ಹೀಗೆ ನಮಗೆ ಸುತ್ತ ಬರೋ ತರನಾದ್ರೂ ಹಾಕೋಬಹುದು ಅಥವಾ ಹಾಫ್ ಸರ್ಕಲ್ ತರ ಬೇಕಾದ್ರೂ ಹಾಕೋಬಹುದು. ನಾನಿಲ್ಲಿ ಹಾಫ್ ಸರ್ಕಲ್ ಅಷ್ಟೇ ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಇನ್ನ ನಿಮಗೆ ಬೇಕಂತ ಅಂದ್ರೆ ಫುಲ್ ರೌಂಡ್ ಬೇಕಾದ್ರೂ ನೀವು ನೀಟಾಗಿ ಹಾಕೋಬಹುದು. ನಾನಿಲ್ಲಿ 13 ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಲಾಸ್ಟಲ್ಲಿ ನೀವು ಬೀಡ್ಸ್ನ ಆ್ಯಡ್ ಮಾಡಿ ಆದ್ಮೇಲೆ ಎಲ್ಲಿಗೆ ಎಂಡಾಗುತ್ತೋ ಅಲ್ಲಿಗೆ ನಾನು ದಾರನ ಸ್ವಲ್ಪ ಗ್ಯಾಪ್ ಬಿಟ್ಟು, ಅಂದ್ರೆ ಒಂದು 3 ಇಂಚಷ್ಟು ಗ್ಯಾಪ್ ಬಿಟ್ಟು ಅದನ್ನ ಕಟ್ ಮಾಡಿ ಆ ಒಂದು ನಾಟ್ ಒಳಗಡೆ ನೀಟಾಗಿ ಅದ್ ದಾರನ ತೆಗೆದು ಮತ್ತೊಂದು ಸಲ ಹೀಗೆ ನಾನು ಗಟ್ಟಿಯಾಗಿ ನಾಟ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಆದ್ರೆ ನಮ್ಮ ಹಾಫ್ ಕೆಲ್ಸ ಮುಗೀತು. ಇನ್ನು ಅರ್ಧ ಪೆಂಡಿಂಗ್ ಇದೆ. ನಾನ್ ತಗೊಂಡಿರುವಂತಹ ಸ್ಯಾರಿ 2 ಕಲರ್ ಇತ್ತು, ಒಂದು ಗ್ರೀನ್ ಮತ್ತೆ ಒಂದು ಏನ್ ಹೇಳ್ಬೋದು ಇದಕ್ಕೆ ಪರ್ಪಲ್ ಕಲರ್ ತಗೊಂಡಿದ್ದೀನಿ. ಅಂದ್ರೆ ಪಿಂಕ್, ಸ್ವಲ್ಪ ಪಿಂಕಿಶ್ ಜಾಸ್ತಿ ಇದೆ. ಸೊ ಈ 2 ಕಲರ್ಸ್ನ ಎಕ್ಸ್ಟ್ರಾ ಥ್ರೆಡ್ನ ನಾನು ಟ್ರಿಮ್ ಮಾಡಿ ಅದಕ್ಕೆ ಸ್ವಲ್ಪ ಗ್ಲೋ ಹಾಕಿ ಅದನ್ನ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಏನ್ ಕ್ಯೂಟಾಗಿ ರೆಡಿ ಆಯ್ತಲ್ವಾ. ಸೊ ಬಿಗಿನರ್ಸ್ ನಾನು ತಗೊಂಡಿರೋದಕ್ಕೂ ಎಂಡ್ ಆಗಿರೋದಕ್ಕೂ ಸ್ವಲ್ಪ ವೇರಿಯೇಷನ್ಸ್ ಇದ್ದೇ ಇರುತ್ತೆ. ಇದಿಷ್ಟು ನಾನು 15 to 15 ಅಂದ್ರೆ ನಾನು 2-2 ಇಂಚಿಗೆ ಸ್ಯಾರಿಲಿ ಮಾರ್ಕ್ ಮಾಡ್ಕೊಂಡಿದ್ದರಿಂದ ನನಗೆ ಕೌಂಟಿಂಗಲ್ಲಿ 15 ಗ್ರೀನ್, 15 ಪರ್ಪಲ್ ಕಲರ್ ಬೇಕಾಯ್ತು. ಸೊ ಇದೆಲ್ಲವನ್ನು ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ಸೊ ಎಕ್ಸ್ಟ್ರಾ ಥ್ರೆಡ್ನ ಟ್ರಿಮ್ ಮಾಡಿ ನಾನು ಗ್ಲೋ ಹಾಕ್ಬೇಕಾದ್ರೆ ನೀಟಾಗಿ ಹಾಕ್ಬೇಕಾಗತ್ತೆ, ಅದು ಮತ್ತೆ ಬಿಚ್ಕೊಂಡಲೇ ಇರೋ ಥರ. ಸೊ ಮಿಡಲಲ್ಲಿ ನೀವು ಪೇಸ್ಟ್ ಬೇಕಾದ್ರೂ ಮಾಡ್ಕೋಬೋದು. ನಮ್ಗೆ ಅದೆಲ್ಲಾದ್ರೂ ಬಿದ್ಬಿಡುತ್ತೆ ಅನ್ನೋದೊಂದು ಭಯ ಇದ್ರೆ ಈ ತರ ನಾವು ಮಿಡಲಲ್ಲಿ ಬ್ಯಾಕ್ ಸೈಡ್ ಇಂದ ಇದಕ್ಕೆ ಒಂದು ಗೋಲ್ಡನ್ ಬೀಡ್ಸ್ನ ಅದಕ್ಕೆ ಸರಿ ಹೋಗುವಂತ ಎಷ್ಟು ಹೋಲ್ ಇರುತ್ತೋ ಮಿಡಲಲ್ಲಿ ಅದಕ್ಕೆ ಸರಿಯಾಗಿ ಕೂರುವಂತಹ ಒಂದು ಗೋಲ್ಡನ್ ಬೀಡ್ಸ್ನ ತಗೊಂಡು ಅದನ್ನ ಒಂದು 2 ಸಲ ನಾಟ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಮಿಡಲ್ಗೆ ಕರೆಕ್ಟಾಗಿ ಬರೋ ತರ ಆ ಒಂದು ಸೂಜಿಯ ಸಹಾಯದಿಂದ ನಾನು ಇನ್ನೂ ಒಂದು ದಪ್ಪ ಮತ್ತೆ ಒಂದು ಅದಕ್ಕಿಂತ ಪುಟ್ಟದು ಆಗಿರುವಂತಹ 2 ಬೀಡ್ಸ್ನ ನಾನು ಮೇಲಿಂದ ಹಾಕಿ ಅದನ್ನ ಸ್ಯಾರಿಗೆ ಡೈರೆಕ್ಟ್ ಆಗಿ ಈ ತರ ನಾಟ್ಗಳನ್ನ ಮಾಡ್ಕೊತಾ ಇದ್ದೀನಿ. ಸೊ ನೀವು ನನಗೆ ಬೀಡ್ಸ್ ಬೇಡ ಅಂದ್ರೆ ಡೈರೆಕ್ಟ್ ಆಗಿ ಸ್ಯಾರಿಗೆ ಅಟ್ಯಾಚ್ಡ್ ಆಗಿ ನೀವು ಅದನ್ನ ಸ್ಟಿಚ್ ಮಾಡ್ಕೋಬಹುದು, ಈ ಒಂದು ರಿಂಗ್ ಏನ್ ಡಿಸೈನ್ ಇರುತ್ತೆ ಅದನ್ನ. ಅಥವಾ ನನಗೆ ಸ್ವಲ್ಪ ಅದು ಹ್ಯಾಂಗ್ ತರ ಲುಕ್ ವೈಸ್ ಸಿಗುತ್ತೆ, ಸಿಗ್ಬೇಕು ಅನ್ನೋ ತರದಲ್ಲಿದ್ರೆ ನೀವು ಈ ತರ ಬೀಡ್ಸ್ನ ಆ್ಯಡ್ ಮಾಡ್ಕೊಂಡು ಹಿಂದೆ ಇದಕ್ಕೆ ನೀಟಾಗಿ ಸೂಜಿ ಸಹಾಯದಿಂದ ನಾಟ್ ನ ಹಾಕೊಂಡ್ರೆ ಅದು ಹ್ಯಾಂಗಿಂಗ್ ತರ ಚೆನ್ನಾಗಿ ಕಾಣುತ್ತೆ. ನೀ ಡಬಲ್ ಕಲರ್ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಹ್ಯಾಂಗಿಂಗ್ ತರ ಕಾಣಿಸ್ತಾ ಇದೆ. ನಿಮಗೆ ಬೇಡ ಇದು ಹ್ಯಾಂಗಿಂಗ್ ತರ ಕಾಣಿಸ್ಬಾರ್ದು ಅಂದ್ರೆ ಡೈರೆಕ್ಟ್ ಆಗಿ ಸ್ಟಿಚ್ ಮಾಡ್ಕೋಬಹುದು. ಇದಿಷ್ಟು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.